ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿ ಇರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನಮ್ಮ ಚಾನಲಲ್ಲಿ ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಮಹತ್ತರ ಯೋಜನೆಗಳು 13 ಯೋಜನೆಗಳು, ಅಂದರೆ DBT ಮೂಲಕ ಸಂದಾಯವಾಗ್ತಕ್ಕಂಥ ಈ ಒಂದು ಯೋಜನೆಗಳು ಫಲಾನುಭವಿಗಳ ಆಧಾರಿತ ಯೋಜನೆಗಳಾಗಿರ್ತವೆ. ಈ ಯೋಜನೆಗಳ ಮಾಹಿತಿ ಈಗಾಗಲೇ ರಾಜ್ಯಾದ್ಯಂತ ತಮಗೆಲ್ಲ ಚಿರಪರಿಚಯವಾಗಿದೆ. ಆದರೂ ಸಹಿತ ನಮ್ಮ ಚಾನಲ್ನಲ್ಲಿ ಒಂದು ಸೇವೆ ಮಾಡ್ತಕ್ಕಂಥ, ಅಂದರೆ ಮಾಹಿತಿಯನ್ನು ಹಂಚಿಕೊಂಡು ತಮಗೆಲ್ಲ ಸಹಾಯವಾಗಲಿ, ಇದ್ರ ಬಗ್ಗೆ ತಮಗೆಲ್ಲ ತಿಳುವಳಿಕೆ ಬರಲಿ ಅನ್ನೋ ಉದ್ದೇಶಕ್ಕೆ ನಮ್ಮ ಚಾನಲ್ನಲ್ಲಿ ಪ್ರತಿಯೊಂದು ವರದಿಗಳ, ಅಂದರೆ ಯೋಜನೆಗಳ ವರದಿಯನ್ನು ವಿಡಿಯೋ ಮಾಡಿ, ಅಂದರೆ ಒಂದೊಂದು ವರದಿ ಸಹ ಪ್ರತ್ಯೇಕವಾಗಿ ವರದಿಗಳನ್ನು ಮಾಡಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಬಂಧುಗಳೇ, ತಾವೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೇರೆಯವರಿಗೂ ಸಬ್ಸ್ಕ್ರೈಬ್ ಆಗುವಂತೆ ಮನವೊಲಿಸಿ ಮತ್ತು ಬೇರೆಯವರಿಗೂ ಈ ವಿಚಾರಗಳ ಹಂಚಿ ಬೇರೆ ವಿಶೇಷಚೇತನರಿಗೂ ಸಹಾಯವಾಗಬೇಕು. ಆ ಉದ್ದೇಶದಿಂದ ತಮ್ಮಲ್ಲಿ ಮನವಿ ಮಾಡ್ಕೋದೇನೆಂದರೆ, ನಮ್ಮ ಚಾನಲ್ ವರದಿಗಳನ್ನು ನೋಡಿದ ತಕ್ಷಣ ಬೇರೆಯವರಿಗೂ, ಬೇರೆ ವಿಶೇಷ ಚೇತನರಿಗೂ ಶೇರ್ ಮಾಡೋದ್ರ ಮೂಲಕ ಅವರಿಗೂ ನಮ್ಮ ಚಾನಲ್ ಮಾಹಿತಿ ತಿಳಿದುಕೊಳ್ಳಲು ಸಹಾಯ ಮಾಡ್ಬೇಕಂತೇಳಿ ಈ ಒಂದು ವರದಿ ತಮ್ಗೆ ಅರ್ಪಿಸ್ತಾ ಇದ್ದೀನಿ. ಅಂದ್ರೆ ವಿಶೇಷ ಚೇತನರಲ್ಲಿ ಅನೇಕ ವಿಶೇಷ ಚೇತನರ ಇದ್ದಾರೆ. ಅಂದರೆ 21 ಥರದ ವಿಶೇಷ ಚೇತನ ಇರುವ ಬಗ್ಗೆ ತಮಗೆಲ್ಲ ತಿಳಿದ ಹಾಗೆ, ಈಗ ನಾವು ಈ ವರದಿಯಲ್ಲಿ ಯೋಜನೆ ಯಾರಿಗಿದೆ ಅಂತಕ್ಕಂಥ ವಿಚಾರ ನೋಡೋದಾದರೆ, ಮೊದಲನೇದಾಗಿ ನಾವು ಅನೇಕ ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೆವು. ಅಂದ್ರೆ ಬ್ರೇಲ್ ಕಿಟ್ ಈಗ ನಾವು ಹಂಚ್ಕೊಳ್ಳತಕ್ಕಂಥ ವಿಚಾರ, ಅಂದರೆ ಅಂಧರಿಗೆ ಇರ್ತಕ್ಕಂಥ ಬೇರೆ ಬೇರೆ ಯೋಜನೆಗಳಲ್ಲಿ ಅರ್ಜಿ ಸಲ್ಲಿಸುವಂತೆ ಈ ಒಂದು ಬ್ರೇಲ್ ಕಿಟ್ ಯೋಜನೆಯು ಸಹಿತ ಅಂಧರಿಗಾಗಿ ಇರ್ತಕ್ಕಂಥ ಒಂದು ಯೋಜನೆ. ಇಲ್ಲಿ ಅಂಧ ವಿಕಲಚೇತನ ವಿದ್ಯಾರ್ಥಿಗಳಿಗೂ ಇತ್ತೀಚೆಗೆ ಉನ್ನತ ಶಿಕ್ಷಣವನ್ನು ಹೊಂದಲು ಅನುಕೂಲವಾಗುವಂತೆ ಇಲಾಖೆ ಏನು ಮಾಡಿದ, ಬ್ರೇಲ್ ಕಿಟ್ ಯೋಜನೆಯನ್ನು 2019 ಮತ್ತು 20ನೇ ಸಾಲಿನಿಂದ ಜಾರಿಗೆ ತರಲಾಗಿದೆ. ಇಲ್ಲಿ SSLC ಹಾಗೂ ನಂತರದ ತರಗತಿಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಉಚಿತ ಬ್ರೇಲ್ ಕಿಟ್ ನೀಡಿ ಈ ಒಂದು ಯೋಜನೆಗೆ ಅವರನ್ನು ಅರ್ಜಿ ಸಲ್ಲಿಸುವಂತೆ ಇಲಾಖೆ ಅರ್ಜಿ ಕರೆಯಲಾಗಿದೆ.
ಅಂದ್ರೆ ಇಲ್ಲಿ ಉನ್ನತ ಶಿಕ್ಷಣ ಪಡೆಯಬೇಕಾದ್ರೆ ವಿಶೇಷ ಚೇತನ ಮಕ್ಕಳಿಗೆ, ಅಂದರೆ ಅಂಧ ಮಕ್ಕಳಿಗೆ ಬ್ರೇಲ್ ಕಿಟ್ ಮೂಲಕ ಅವರಿಗೆ ಉನ್ನತ ವ್ಯಾಸಂಗ ಮಾಡಲು ಅನುಕೂಲ ಆಗಲಿ ಅಂತಕ್ಕಂಥ ಈ ಒಂದು ಯೋಜನೆ ತರಲಾಗಿದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಇಲಾಖೆ ಹಲವಾರು ನಿಯಮಗಳನ್ನು ಮಾಡಿದೆ. ಆ ನಿಯಮಗಳಡಿ ಕೇಳಲಾಗಿರುವ ದಾಖಲಾತಿಗಳು ಸಹಿತ ಅಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಯಾಕಂದರೆ ಇಲಾಖೆ ಒಂದು ವೆಬ್ಸೈಟ್ ಇದೆ. ಆ ಸೇವಾ ಸಿಂಧು ಪೋರ್ಟಲ್ಗೆ ಹೋಗಿ ಸುವಿಧಾ ವೆಬ್ಸೈಟ್ನಿಗೆ ಸಂಪರ್ಕಿಸಿ ಅಲ್ಲಿ ಕೇಳಲಾದ ದಾಖಲಾತಿಗಳು, ಅಂದರೆ ಅರ್ಜಿ ಓಪನ್ ಆದಾಗ ಅಲ್ಲಿ ಕೇಳುವ ದಾಖಲಾತಿಗಳು ಅಪ್ಲೋಡ್ ಮಾಡೋದ್ರ ಮೂಲಕ ಮತ್ತು ಮಾಹಿತಿಯನ್ನು ಭರ್ತಿ ಮಾಡೋದ್ರ ಮೂಲಕ ಅರ್ಜಿಯನ್ನು ಪೂರ್ಣಗೊಳಿಸಿ ಈ ಒಂದು ಯೋಜನೆಯಲ್ಲಿ ತಾವು ಸಹಿತ ಫಲಾನುಭವಿಗಳಾಗ್ಬೋದು ಅಂತಕ್ಕಂಥ ವಿಚಾರ ಹೇಳಿ, ಈಗ ಅರ್ಜಿ ಸಲ್ಲಿಸಲು ಬೇಕಾಗಿರುವ ದಾಖಲಾತಿಗಳು ಏನು ಅನ್ನೋದನ್ನು ನಾವು ಇಲ್ಲಿ ನೋಡೋಣ. ಇಲ್ಲಿ ಮೊದಲನೇದಾಗಿ ಅಂಗವಿಕಲತೆಯ ಎರಡು ಭಾವಚಿತ್ರಗಳು. ಈಗ ಅಂಗವಿಕಲ ಅಂತ ಕಾಣೋ ಹಾಗೆ ಇರ್ತಕ್ಕಂಥ ಎರಡು ಭಾವಚಿತ್ರಗಳು ತಮ್ಮಲ್ಲಿ ಇಟ್ಕೋಬೇಕು. ಜೊತೆಗೆ ಎರಡನೇದೇನೆಂದರೆ UDID card, ಅಂದರೆ ವಿಕಲಚೇತನ ಅಂಗವಿಕಲ ಅನ್ನೋದಕ್ಕೆ ಒಂದು ಪ್ರಮಾಣ ಪತ್ರ ಯಾವುದಂದರೆ UDID card. ಈ UDID card ಜೊತೆಗೆ ಪ್ರಮಾಣ ಪತ್ರ ಇರ್ತದೆ, ಅದು ಜೊತೆಗೆ ತಮ್ಮ ಹತ್ರ ಇಟ್ಕೋಬೇಕು. UDID ಕೇಳಿದ್ರೆ UDID upload ಮಾಡಬೇಕು. ಇನ್ನು ಮೂರನೇದಾಗಿ ಆಧಾರ್ ಕಾರ್ಡ್, ಇದು ಸಹಿತ ವಿಶೇಷ ಚೇತನರಿಗೆ ತಮ್ಮ ಹತ್ರ ಇಟ್ಕೊಂಡು ದಾಖಲಾತಿ ಇಟ್ಕೋಬೇಕು. ಜೊತೆಗೆ ಇನ್ನು ನಾಲ್ಕನೇದು ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ, ಇನ್ಕಮ್ ಮತ್ತು ಕಾಸ್ಟ್ ಸರ್ಟಿಫಿಕೇಟ್ ತಮ್ಮ ಹತ್ರ ಇಟ್ಕೋಬೇಕು. ಇವು ದಾಖಲಾತಿಗಳು ಇಟ್ಕೊಂಡು ಆನ್ಲೈನ್ ಸೆಂಟ್ರಲ್ಲಿ ಹೋಗುವಾಗ ತಾವು ಇಟ್ಕೋಬೇಕು. ಇನ್ನು ನಾಲ್ಕನೇದು ಆದಾಯ ಪ್ರಮಾಣ ಪತ್ರ ಆಯಿತು. ಇನ್ನು ಐದನೇದು ಕರ್ನಾಟಕದಲ್ಲಿ ಕನಿಷ್ಠ 10 ವರ್ಷ ವಾಸವಾಗಿರುವ ಹಾಗೆ ತಾಲೂಕಿನ ತಹಶೀಲ್ದಾರರಿಂದ ಪಡೆದಂಥ ಆದಾಯ ಮತ್ತು ಆದಾಯ ಪ್ರಮಾಣ ಪತ್ರ ಯಾವ ರೀತಿ ತಗೋತಿರಲ್ಲ, ಅದೇ ರೀತಿ 10 ವರ್ಷ ವಾಸವಾಗಿರುವ ಬಗ್ಗೆ ವಾಸಸ್ಥಳ ದೃಢೀಕರಣ ತಹಶೀಲ್ದಾರಿಂದ ಕೊಡ್ತಾರಲ್ಲ, ಅದು ಸಹಿತ ಇಲ್ಲಿ ತಾವು ಇಟ್ಕೊಳ್ಬೇಕು. ಇನ್ನು ಆರನೇದು ವ್ಯಾಸಂಗ ಪ್ರಮಾಣ ಪತ್ರ, ಅಂದರೆ ಸ್ಟಡಿ ಸರ್ಟಿಫಿಕೇಟ್. ಎಲ್ಲಿ ವ್ಯಾಸಂಗ ಮಾಡ್ತಿರ್ತಿರಲ್ಲ, ಆ ವ್ಯಾಸಂಗ ಮಾಡ್ತಕ್ಕಂಥ ಇಲಾಖೆಯ ಹೇಳಿದ ಈ ದಾಖಲಾತಿ ವ್ಯಾಸಂಗ ಪ್ರಮಾಣ ಪತ್ರ ಎಲ್ಲಿ ಸಿಗ್ತಂದ್ರೆ ನೀವು ಎಲ್ಲಿ ಸ್ಟಡಿ ಮಾಡ್ತೀರಿ ಆ ಸಂಸ್ಥೆ, ಅದು ಖಾಸಗಿ ಆಗಿರ್ಬೋದು ಅಥವಾ ಸರ್ಕಾರಿ ಸಂಸ್ಥೆ ಆಗಿರ್ಬೇಕು. ಅಲ್ಲಿ ನೀವು ಅಲ್ಲಿ ಓದ್ತಾ ಇದ್ದರೆ, ಅಲ್ಲಿ ವ್ಯಾಸಂಗ ಮಾಡ್ತಾಯಿದ್ರೆ ಅಲ್ಲಿ ಓದುತ್ತಿರುವ ಬಗ್ಗೆ ಸ್ಟಡಿ ಸರ್ಟಿಫಿಕೇಟ್ ತಾವು ತಮ್ಮ ಹತ್ರ ಇಟ್ಕೋಬೇಕು. ಮತ್ತು ಇಲ್ಲಿ ಇನ್ನೊಂದೇನೆಂದರೆ ಬೇರೆ ಇಲಾಖೆ ಅಥವಾ ಸಂಘ ಸಂಸ್ಥೆಗಳಿಂದ ಬ್ರೇಲ್ ಕಿಟ್ ಪಡೆಯದಿರುವ ಬಗ್ಗೆ ಸ್ವಯಂ ದೃಢೀಕರಣ ಪತ್ರ, ಅಂದರೆ ನಾವು ಬೇರೆ ಕಡೆ ಎಲ್ಲಿ ತೊಗೊಂಡಿಲ್ಲ, ಈ ಒಂದು ಬ್ರೇಲ್ ಕಿಟ್ ಯೋಜನೆ ಅಡಿಯಲ್ಲಿ ನಾವು ಬೇರೆ ಎಲ್ಲಿ ಯಾವ ಇಲಾಖೆಯಲ್ಲಾಗಲಿ ಅಥವಾ ಸಂಘ ಸಂಸ್ಥೆಗಳಿಂದ ನಾವು ತೊಗೊಂಡಿಲ್ಲ ಅಂತಕ್ಕಂಥದ್ದು ಒಂದು ಸ್ವಯಂ ದೃಢೀಕರಣ ಪ್ರಮಾಣ ಪತ್ರ ಸಹಿತ ಇಲ್ಲಿ ತಮ್ಮ ಹತ್ರ ಇಟ್ಕೋಬೇಕು. ಜೊತೆಗೆ ಎಂಟನೇದು ಹಿಂದಿನ ವರ್ಷದ ಅಂಕಪಟ್ಟಿ. ಇಲ್ಲಿ ಈ ಓದಿರುವಂಥ ವಿದ್ಯಾರ್ಥಿ ಈಗ ಉನ್ನತ ವ್ಯಾಸಂಗ ಮಾಡ್ತಿರ್ತಾರಲ್ಲ, ಅವ ಹಿಂದೆ ಓದಿರ್ತಾರಲ್ಲ ಆ ಅಂಕಪಟ್ಟಿ, ಅಂದ್ರೆ ಉನ್ನತ ಹುದ್ದೆ ಉನ್ನತ ಶಿಕ್ಷಣ ಪಡೆಯೋದಕ್ಕಿಂತ ಮುಂಚೆ ತಾವೇನು ವ್ಯಾಸಂಗ ಮಾಡಿರ್ತಾರಲ್ಲ, ಆ ವ್ಯಾಸಂಗ ಮಾಡಿರುವ ಅಂದ್ರೆ ಓದಿರುವ ತರಗತಿಯ ವರ್ಷದ ಅಂಕಪಟ್ಟಿ ತಮ್ಮ ಹತ್ರ ಇಟ್ಕೊಂಡು ಆನ್ಲೈನ್ ಸೆಂಟ್ರಿಗೆ ಹೋಗಿ ಈ ಒಂದು ಅಂದರೆ 8 ದಾಖಲಾತಿಗಳು, ಅಂದ್ರೆ ಮತ್ತೊಮ್ಮೆ ಹೇಳ್ತೀನಿ, ಅಂಗವಿಕಲತೆ ಎರಡು ಭಾವಚಿತ್ರ ಮತ್ತು UDID card, Aadhaar card, ಆದಾಯ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ, ಜೊತೆಗೆ ಕರ್ನಾಟಕದಲ್ಲಿ ಕನಿಷ್ಠ 10 ವರ್ಷ ವಾಸವಿರುವ ಬಗ್ಗೆ ತಹಶೀಲ್ದಾರಿಂದ ವಾಸಸ್ಥಳದ ಪ್ರಮಾಣಪತ್ರ ಮತ್ತು ಆರನೇದು ವ್ಯಾಸಂಗ ಪ್ರಮಾಣಪತ್ರ. ಇನ್ನು ಬೇರೆ ಇಲಾಖೆಯಿಂದ ಅಥವಾ ಸಂಘ ಸಂಸ್ಥೆಗಳಿಂದ ತಗೊಂಡಿಲ್ಲ, ನಾವು ಈ ಯೋಜನೆಯಲ್ಲಿ ಬ್ರೇಲ್ ಕಿಟ್ ತೆಗೆದುಕೊಂಡಿಲ್ಲ ಅನ್ನತಕ್ಕಂಥದ್ದು ಸ್ವಯಂ ದೃಢೀಕರಣ ಪತ್ರ. ಇನ್ನು ಎಂಟನೇದು ಹಿಂದಿನ ವರ್ಷದ ಅಂಕಪಟ್ಟಿ. ಇವೆಲ್ಲ ದಾಖಲಾತಿ ಇಟ್ಕೊಂಡು ಆನ್ಲೈನ್ ಸೆಂಟ್ರಿಗೆ ಹೋಗಿ ಆನ್ಲೈನಲ್ಲಿ ಕೇಳಿ ಇವೆಲ್ಲ ದಾಖಲಾತಿಗಳು ಭರ್ತಿ ಮಾಡಿ ಈ ಯೋಜನೆಯ ಫಲಾನುಭವಿಗಳಾಗಿ ಮುಂದಿನ ದಿನ ಉನ್ನತ ಶಿಕ್ಷಣ ಪಡೆದು ತಾವು ಉನ್ನತ ಉನ್ನತ ಹುದ್ದೆಯಲ್ಲಿ ಹೋಗಿ ತಾವೆಲ್ಲ ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಿ ಸೇವೆ ಸಲ್ಲಿಸ್ತಕ್ಕಂಥ ಅವಕಾಶ ತಮಗೆಲ್ಲ ಸಿಗಲಿ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಈ ಒಂದು ಯೋಜನೆಯ ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.